ನಮಸ್ಕಾರ. ಕಾವ್ಯ ಕರ್ನಾಟಕ ಈಗ ಮೂರು ಹಂತಗಳನ್ನು ದಾಟಿ, ಅಂದರೆ ಹೊಸಗನ್ನಡದ 30 ಕವನಗಳು, ಹಳಗನ್ನಡದ 20 ಪದ್ಯಗಳು ಅಥವಾ ಪದ್ಯಭಾಗಗಳು ಮತ್ತು 20 ಜನಪದ ಕವನಗಳು ಅಥವಾ ಹಾಡುಗಳು, ಇವುಗಳ ಮೇಲಿನ ಉಪನ್ಯಾಸಗಳನ್ನು ಮುಗಿಸಿ ನಾವೀಗ ಕನ್ನಡಕ್ಕೆ ಅನುವಾದವಾಗಿ ಬಂದಂತಹ 20 ಕವನಗಳ ಉಪನ್ಯಾಸಗಳ ಭಾಗಕ್ಕೆ ಬರ್ತಾ ಇದ್ದೀವಿ. ನಾನೀಗ ನಿಮ್ಮೆದುರಿಗೆ ಬರ್ತಾ ಇರೋದು ನಾವು ಆಯ್ಕೆ ಮಾಡಿಕೊಂಡಿರುವಂತಹ 20 ಕವನಗಳನ್ನು ಕುರಿತು ಮಾತನಾಡೋದಕ್ಕೆ. ಇಲ್ಲಿ 20 ಕವನಗಳು ಅನುವಾದವಾಗಿ ಬಂದಿರೋ ತೆಗೆದುಕೊಂಡಿದ್ದರೂ ಕೂಡ ಮುಖ್ಯವಾಗಿ ನಾವು 20 ಭಾಷೆಗಳನ್ನು ತೆಗೆದುಕೊಂಡಿದ್ದೀವಿ ಅಂತ. ಭಾಷೆಗಳು ಅಂತಂದಾಗ ನಾವು ಸಂಸ್ಕೃತಿಗಳು ಅಂತ ಕೂಡ ಹೇಳಬಹುದು. ಸಹಜವಾಗಿ ಕನ್ನಡ ಬೇರೆ ಬೇರೆ ಭಾಷೆಗಳ ಜೊತೆಗೆ ವಿಭಿನ್ನವಾದಂಥ ಒಂದು ಸಂಬಂಧವನ್ನು ಮೊದಲಿಂದ ಪಡ್ಕೊಂಡು ಬಂದಿದೆ. ಈ ಸಂಬಂಧಗಳನ್ನು ಪರಿಗಣನೆಯಲ್ಲಿ ಇಟ್ಕೊಂಡು ನಾವು 20 ಕವನಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಬಹಳ ಮುಖ್ಯವಾಗಿ ಈ ಕರ್ನಾಟಕ ಅನ್ನುವ ರಾಜ್ಯದ ಸುತ್ತ ಇರುವಂತಹ ಮುಖ್ಯವಾದಂಥ ಭಾಷೆಗಳನ್ನು ನಾವು ತೆಗೆದುಕೊಂಡಿದ್ದೀವಿ. ಅಂದರೆ ಮರಾಠಿ, ತೆಲುಗು, ತಮಿಳು ಮತ್ತು ಮಲಯಾಳಂ. ಆನಂತರ ಭಾರತದ ಭಾಷೆಗಳು ಅಂತ ಬೇರೆ ಕೆಲವು ಭಾಷೆಗಳನ್ನ ನಾವು ತಗೊಂಡಿದ್ದೀವಿ. ಅಂದರೆ ಇಂಗ್ಲೀಷು, ಸಂಸ್ಕೃತ ಮತ್ತು ಹಿಂದಿ, ಈ ಭಾಷೆಗಳನ್ನು ನಾವು ಭಾರತೀಯ ಭಾಷೆಗಳು ಅಂತ ತೆಗೆದುಕೊಂಡಿದ್ದೀವಿ. ಈ ಮೂರಕ್ಕೆ ಜಿಯೋಗ್ರಫಿಕಲ್ ಸ್ಪೆಸಿಫಿಕೇಷನ್ ಅಂತ ನಾವು ಇಟ್ಕೊಂಡಿಲ್ಲ. ಇನ್ನು ಉಳಿದಂತೆ ಉತ್ತರ ಭಾರತದಿಂದ ಮೂರು ಭಾಷೆಗಳನ್ನು ನಾವು ತೆಗೆದುಕೊಂಡಿದ್ದೀವಿ. ಉತ್ತರ ಭಾಗದಿಂದ ಕಾಶ್ಮೀರಿಯನ್ನು ಮತ್ತು ಪಶ್ಚಿಮ ಭಾಗದಿಂದ ಗುಜರಾತಿಯನ್ನು ತೆಗೆದುಕೊಂಡಿದ್ದೀವಿ. ಹಾಗೆಯೇ ಪೂರ್ವ ಭಾಗದಿಂದ ಬೆಂಗಾಲಿಯನ್ನು ತೆಗೆದುಕೊಂಡಿದ್ದೀವಿ. ಮತ್ತೊಂದು ಈಶಾನ್ಯ ಭಾರತದ ಭಾಗದಿಂದ ಒಂದು ಭಾಷೆ ತೆಗೆದುಕೊಳ್ಬೇಕು ಅಂತ ಸಂತಾಲಿಯನ್ನು ನಾವು ತೆಗೆದುಕೊಂಡಿದ್ದೀವಿ. ಈಶಾನ್ಯ ಭಾಗದಿಂದ ಇಂಡೋ ಆರ್ಯನ್ ಫ್ಯಾಮಿಲಿಗೆ ಸೇರಿರುವಂತಹ ಭಾಷೆಗಳು ಬೇಡ ಅಂತ ಸಂತಾಲಿಯನ್ನು ನಾವು ತೆಗೆದುಕೊಂಡಿದ್ದೀವಿ. ನಾನು ಈ ಭಾಷೆಗಳು ಕನ್ನಡದ ಜೊತೆಗೆ ಯಾವ್ಯಾವ ರೀತಿಯ ಸಂಬಂಧಗಳನ್ನು ಹೊಂದಿವೆ, ಈ ಮೊದಲಾದ ವಿಚಾರಗಳನ್ನು ನಾನು ಮಾತಾಡಬೇಕಾಗಿಲ್ಲ. ಇಲ್ಲಿ ಎರಡು ರೀತಿಯ ಅಂಶಗಳನ್ನು ನಾವು ಗಮನದಲ್ಲಿಟ್ಕೊಂಡಿದ್ದೀವಿ. ಕನ್ನಡ ಮತ್ತು ಕರ್ನಾಟಕಗಳ ಜೊತೆಗೆ ಸಂಬಂಧವನ್ನು, ಸಾಂಸ್ಕೃತಿಕವಾದ ಸಂಬಂಧವನ್ನು ಹೊಂದಿರುವಂತಹ ಭಾಷೆಗಳು ಅನ್ನೋದು ಒಂದು, ಅದು ಐತಿಹಾಸಿಕವಾದ ಸಂಬಂಧಗಳು ಕೂಡ ಆಗಿರಬಹುದು. ಮತ್ತೊಂದು, ಒಟ್ಟು ಭಾರತ ದೇಶ ಎನ್ನುವ ಒಂದು ಪರಿಕಲ್ಪನೆಯನ್ನು ನಾವು ಇಟ್ಕೊಂಡು ಈ ಭಾಷೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಯಾಕೆ ಈ ಮಾತು ಹೇಳಬೇಕು ಅಂತಂದರೆ, ಸಂತಾಲಿ ನೇರವಾಗಿ ಕನ್ನಡ ಕರ್ನಾಟಕಗಳ ಜೊತೆಗೆ ಸಂಬಂಧವನ್ನು ಹೆಚ್ಚು ಮಾತನಾಡೋದಕ್ಕಾಗೋದಿಲ್ಲ. ಒಟ್ಟು ಭಾರತ ಅಂತ ಹೇಳಿದಾಗ ಎಲ್ಲ ಭಾಷೆಗಳ ನಡುವೆ ಪರಸ್ಪರ ಸಂಬಂಧ ಇದೆ, ಹಾಗೆ ಇರುತ್ತೆ. ಸೊ ಈ ರೀತಿಯಲ್ಲಿ ನಾವು ಭಾರತದ ಭಾಷೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಆಮೇಲೆ ಭಾರತ ದೇಶದ ಸುತ್ತ ಇರುವಂತಹ ಭಾಷೆಗಳನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಭಾಷೆಗಳು ಮತ್ತು ದೇಶಗಳು ಅಂತ ನಾವು ಹೇಳಬಹುದು.
ಒಂದು ಚೀನಾ, ಇನ್ನೊಂದು ಪಾಕಿಸ್ತಾನ, ಹೀಗೆ ನಾವು ತೆಗೆದುಕೊಂಡಿದ್ದೀವಿ. ಸಿಂಹಳ ಶ್ರೀಲಂಕಾದಿಂದ ತೆಗೆದುಕೊಂಡಿದ್ದೀವಿ. ಪಾಕಿಸ್ತಾನದಿಂದ ಸಹಜವಾಗಿ ಉರ್ದು ಬಂದಿದೆ, ಚೀನಾದಿಂದ ಚೈನೀಸ್ ಬಂದಿದೆ. ಇದರ ಹೊರತಾಗಿ ಜಾಗತಿಕ ಭಾಷೆಗಳು ಅನ್ನುವ ಒಂದು ಟೈಟಲಲ್ಲಿ ಇತರೆ ಭಾಷೆಗಳನ್ನು ನಾವು ತೆಗೆದುಕೊಂಡಿದ್ದೀವಿ. ಇದರಲ್ಲಿ ವಿಭಿನ್ನವಾದಂತಹ ಸಂಬಂಧಗಳನ್ನು ನಾವು ಅಗೇನ್ ನೋಡ್ತಾ ಇದ್ದೀವಿ. ಅದು ಅಗೇನ್ ಐತಿಹಾಸಿಕ, ರಾಜಕೀಯ, ಸಾಂಸ್ಕೃತಿಕ, ಹೀಗೆ ಬೇರೆ ಬೇರೆ ಹಿನ್ನೆಲೆಯಲ್ಲಿ ನೋಡೋದಕ್ಕೆ ನಮಗೆ ಸಾಧ್ಯ ಇರುತ್ತೆ. ಯುರೋಪಿನ ಒಂದು ಭಾಷೆಯಿಂದ ನಾವು ತೆಗೆದುಕೊಳ್ಬೇಕು ಅಂತ ಯುರೋಪಿನ ಇಂಗ್ಲೆಂಡ್ ಅಲ್ಲದ ಇತರ ಭಾಗಗಳ ಲಿಥುವೇನಿಯಾ ಮೊದಲಾದ ದೇಶಗಳ ಕಡೆಯಿಂದ ಒಂದು ಕವನವನ್ನು ನಾವು ತೆಗೆದುಕೊಂಡಿದ್ದೀವಿ. ರಷ್ಯಾದಿಂದ ಮತ್ತೊಂದನ್ನು ನಾವು ತೆಗೆದುಕೊಂಡಿದ್ದೀವಿ. ಆಮೇಲೆ ನಮಗೆ ಬಹಳ ಮುಖ್ಯವಾಗುವಂತಹ ಲ್ಯಾಟಿನ್ ಅಮೆರಿಕದಿಂದ, ಆಫ್ರಿಕಾದಿಂದ ಮತ್ತು ಗ್ರೀಕಿನಿಂದ, ಹೀಗೆ ಬೇರೆ ಬೇರೆ ಭಾಗಗಳಿಂದ ನಾವು ಕವನಗಳನ್ನು ತೆಗೆದುಕೊಂಡಿದ್ದೀವಿ. ಆಮೇಲೆ <clears throat> ಅನುವಾದಕರ ಬಗ್ಗೆ ನಾವು ಮಾತಾಡೋದಾದರೆ ಇಲ್ಲಿ ಎಸ್, ಖಂಡಿತವಾಗೂ ಈ ಹಿಂದಿನ ಭಾಗಗಳಲ್ಲಿ ನಾವು ಯೋಚನೆ ಮಾಡಿದ ಹಾಗೆ ಹಲವು ಸಾಮಾಜಿಕ ಆಯಾಮಗಳನ್ನು ಒಳಗೊಳ್ಳುವಂತಹ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಅದರ ಜೊತೆ ಜೊತೆಗೇನೆ ಕನ್ನಡಕ್ಕೆ, ಕನ್ನಡದ ಅನುವಾದ ಕ್ಷೇತ್ರಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟ ಅನುವಾದಕರನ್ನು ಒಳಗೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಎರಡು ರೀತಿಯಲ್ಲಿ ಅನುವಾದಕರನ್ನು ಒಳಗೊಂಡಿದ್ದೀವಿ. ಒಂದು, ಅವರ ಅನುವಾದಗಳನ್ನು ನಾವು ಇಲ್ಲಿ ಉಪನ್ಯಾಸಕ್ಕೆ ಬಳಸ್ಕೊಂಡಿದ್ದೀವಿ, ಅಥವಾ ಅನುವಾದ ಉಪನ್ಯಾಸಗಳಿಗೆ ಉಪನ್ಯಾಸಕರಾಗಿ ಕೂಡ ನಾವು ಅವರನ್ನು ಬಳಸ್ಕೊಂಡಿದ್ದೀವಿ. ಸೊ ಹೀಗೆ ಅನುವಾದಕರು ನಮಗೆ ಈ ಉಪನ್ಯಾಸ ಸರಣಿಯಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಬಹುದು. ಇನ್ನುಳಿದಂತೆ ಅಂದರೆ ಕನ್ನಡಕ್ಕೆ ಹೆಚ್ಚಿನ ಅನುವಾದವನ್ನು ಮಾಡಿದವರು ಮಾತ್ರ ಅಲ್ಲದೆ ಪ್ರಮುಖವಾದಂತಹ ಕಾವ್ಯಗಳನ್ನು ಕೊಟ್ಟವರು ಅನ್ನೋ ಅರ್ಥದಲ್ಲಿಯೂ ಕೂಡ ಒಂದು ಭಾಷೆಯಿಂದ ತುಂಬ ಅನುವಾದಗಳಾಗಿರುವಂಥ ಸಂದರ್ಭದಲ್ಲಿ ನಾವು ಎರಡು ಮೂರು ಅಂಶಗಳನ್ನ, ಅಂದರೆ ಒಟ್ಟು 20 ಅನುವಾದಗಳು ಒಂದು ರೀತಿಯಲ್ಲಿ ರಚನೆಯಲ್ಲಿ ಹೊಂದಿಕೊಳ್ಳುವ ಹಾಗೆ ನಾವು ತೆಗೆದುಕೊಂಡಿದ್ದೀವಿ. ಕೆಲವನ್ನು ಆರಂಭದ ಅನುವಾದಗಳು ಅಂತ ನಾವು ತೆಗೆದುಕೊಂಡಿದ್ವಿ, BM Shri, L Gundappa ಮೊದಲಾದಂಥವರು. ಆನಂತರ ಹೆಚ್ಚಾಗಿ ಈ ಇತ್ತೀಚಿನ ಅನುವಾದಗಳವರೆಗೆ ನಾವು ಬೇರೆ ಬೇರೆ ಅನುವಾದಕರ ಕವನಗಳನ್ನು ತೆಗೆದುಕೊಂಡಿದ್ದೀವಿ. ಈ ಮೊದಲಿನ ಭಾಗಗಳ ಹಾಗೇನೆ ಯಾರೋ ಯಾವುದೇ ಒಬ್ಬ ವಿದ್ವಾಂಸ ಅಥವಾ ಒಬ್ಬ ಕವಿ ಎರಡು ಬಾರಿ ಬರೋ ಹಾಗೆ ಅಥವಾ ಒಬ್ಬ ಅನುವಾದಕ ಎರಡು ಬಾರಿ ಬರದೇ ಇರೋ ಹಾಗೆ ನಾವು ಮಾಡಿದ್ದೀವಿ. ಅಂದರೆ ಒಬ್ಬರು ಒಂದು ಬಾರಿ ಬರುವಂಥ ಮ್ಯಾಕ್ಸಿಮಮ್ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಇದು ಕನ್ನಡ ಅನುವಾದಗಳನ್ನು, ಮುಖ್ಯವಾಗಿ ಕನ್ನಡಕ್ಕೆ ಅನುವಾದವಾಗಿ ಬಂದ ಕವನಗಳ ಮೇಲೆ ಇಷ್ಟು ಒತ್ತು ಕೊಡೋದಕ್ಕೆ ಕಾರಣ ಏನು ಅಂತಂದರೆ, ಇವತ್ತು ಭಾರತವನ್ನು ಅರ್ಥ ಮಾಡಿಕೊಳ್ಳುವ, ಜಗತ್ತನ್ನು ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆಯಲ್ಲಿ ಅನುವಾದ ಮತ್ತು ತೌಲನಿಕ ಸಾಹಿತ್ಯವು ದೊಡ್ಡ ಕಂಟ್ರಿಬ್ಯೂಷನ್ ಮಾಡ್ತಾ ಇವೆ ಮತ್ತು ಅವು ಬಹಳ ಮುಖ್ಯವಾಗಿರುವಂತಹ ಕಾರಣದಿಂದ ನಾವು 20 ಕವನಗಳನ್ನು ಈ ಭಾಗದಿಂದ ಆಯ್ಕೆ ಮಾಡಿಕೊಂಡಿದ್ದೀವಿ. ಅದರಲ್ಲೂ ಮುಖ್ಯವಾಗಿ ಕರ್ನಾಟಕದಲ್ಲಿ ಮತ್ತು ಕನ್ನಡದಲ್ಲಿ ಬಹಳ ಬಹಳ ಪ್ರತಿಭಾವಂತ ಅನುವಾದಕರು ಬರ್ತಾ ಇರುವಂತಹದ್ದು, ನಮ್ಮ ತಲೆಮಾರಿನಲ್ಲಿ ಬಹಳ ದೊಡ್ಡ ಸಂಖ್ಯೆಯ ಅನುವಾದಕರು ಇರುವಂತಹದ್ದನ್ನು ನಾವು ಗಮನಿಸಬಹುದು. ಸೊ ಇದು ಕರ್ನಾಟಕವನ್ನು ಮತ್ತು ಕನ್ನಡವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ, ಅನುವಾದದ ಕಾವ್ಯಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಹಾಯ ಮಾಡುತ್ತೆ ಅನ್ನೋ ತಿಳುವಳಿಕೆಯನ್ನು ನಾವು ಇಟ್ಕೊಂಡಿದ್ದೀವಿ. ಬನ್ನಿ, ಕಾವ್ಯ ಕರ್ನಾಟಕ ಭಾಗದ ಒಟ್ಟು ಯೋಜನೆಯ ನಾಲ್ಕನೆಯ ಭಾಗಕ್ಕೆ ನಾವು ಹೊರಡೋಣ. ಈ ಉಪನ್ಯಾಸಗಳನ್ನು ಕೇಳೋಣ, ಭಾಗವಹಿಸೋಣ, ಮಾತಾಡೋಣ, ಚರ್ಚೆ ಮಾಡೋಣ. ನಮಸ್ಕಾರ.